ಓ ಗುಣವಂತ, ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರೆದಾಯ್ತು ಭಗವಂತ. ಗೊತ್ತೇನು ಕೇಳು, ನಾನು ಯಾರೋ ನೀನು ಯಾರೋ, ಸೇರಿದ್ದು ಏಕೆ
ಓ ಹೇಳು, ಪ್ರೀತಿ ಮಾಡೋದಕ್ಕೆ, ಪ್ರೀತಿ ಮಾಡೋ ದಾಸ ಯಾರೋ ಮಾಡಿದ್ದು ಏಕೆ,
ಕೂಡಿ ಬಾಳೋದಕ್ಕೆ,
ಈ ನಲಿವಿನಲೂ
ಆ ನೋವಿನಲ್ಲೂ.
ಏನಾದರೂ ಎಂತಾದರೂ ಜೊತೆ ಜೊತೆಯಲಿ ನಿನ್ನ ಜೊತೆಯಲಿ.
ನನ್ನ ಸಂಗೀತ ನಿರ್ದೇಶಕನಾಗಿ ಶುರುವಾದಂಥ ಜೀವನಕ್ಕೆ ಮೊದಲನೇ ಅಡಿಪಾಯ ಇದು ಈ ಸಿನಿಮಾ ಜೊತೆ ಜೊತೆಯಲಿ ಅನ್ನೋದು. ಸೊ ನಾನು ದಿನಕರ್ ಸರ್ಗೆ, ತಾಯಿ ಮೀನಮ್ಮನಿಗೆ, ದರ್ಶನ್ ಸರ್ಗೆ ಎಂದಿಗೂ ಚಿರಋಣಿಯಾಗಿರ್ತೀನಿ. ಯಾಕಂದರೆ ನಾನು ಯಾರಂತಾನೂ ಅವ್ರಿಗೆ ಗೊತ್ತಿರಲಿಲ್ಲ. ನನ್ನ ಕರೆದು ಈ ಸಿನಿಮಾಗೆ ಸಂಗೀತ ಮಾಡಿ ಅಂತ ಅವಕಾಶ ಕೊಟ್ಟು ಕೆಲಸ ಮಾಡಿಸಿದಂಥವ್ರು ಅವರು. ಸೊ ಅಲ್ಲಿಂದ ಇಲ್ಲಿವರೆಗೂ ನನ್ನ ಪ್ರಯಾಣ ಆ ಸಿನಿಮಾನೇ ಕಾರಣ ಆಯಿತು ನನಗೆ, ನನ್ನ ಬೆಳವಣಿಗೆಗೆ ಎಲ್ಲದಕ್ಕೂ. ಸೊ ಅವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು ಈ ವೇದಿಕೆ ಮೂಲಕ ಹೇಳ್ತೀನಿ. ತುಂಬ ಚಾಲೆಂಜಿಂಗ್ ಆಗಿ ಇದ್ದಿದ್ದು ನನಗೆ ಈ ಸಿನಿಮಾಲಿ ಟೈಟ್ಲು ಜೊತೆ ಜೊತೆಯಲ್ಲಿ ಎಲ್ಲಿ ಕೂರ್ಸೋದು ಅಂತ. ಅವ್ರು ಪಲ್ಲವಿಲಿ ಕೂರ್ಸೋಣ ಅಂತ, ಜೊತೆ ಜೊತೆಯಲ್ಲಿ ಅನ್ನೋದು. ನನಗೆ ಪಲ್ಲವಿಲಿ ಕೂರ್ಸೋಕೆ ಧೈರ್ಯ ಇರಲಿಲ್ಲ. ಕಾರಣ, ರಾಜ ಸರ್ದು ತುಂಬಾ ದೊಡ್ಡ ಹಾಡಿದೆ, ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೇನು ಹೀಗೆ ಎಂದು. ಅವ್ರದ್ದು ಪಲ್ಲವಿಯಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ನನಗೆ ಪಲ್ಲವಿಲಿ ಕೂರ್ಸೋ ಧೈರ್ಯನೇ ಬರಲಿಲ್ಲ. ಯಾಕಂದ್ರೆ ಆ ಸಾಂಗ್ಗೆ ಕಂಪ್ಯಾರಿಸನ್ ಬಂದ್ಬಿಡುತ್ತೇನೋ ಅನ್ನೋ ಒಂದು ಭಯ ಇತ್ತು. ಸೊ ತೆಗೆದು ಲಾಸ್ಟಲ್ಲಿ ಹಾಕ್ಬಿಟ್ಟೆ. ಯಾರು ಅದ್ರ ಬಗ್ಗೆ ಗಮನನೇ ಕೊಡ್ದಿರೋ ಟೈಮಲ್ಲಿ, ಅದು ಕೂಗಿ ಹೇಳೋ ಟೈಮಲ್ಲಿ ಅದು ಬಂದು ಅದು ಬಂದು ಮುಗಿಸ್ಕೊಂಡ್ಬಿಡ್ಲಿ ಅದು ಅಂತ. ಬಟ್ ಅದು ಜನಕ್ಕೆ ತುಂಬಾ ಬೇಗ ತಲುಪ್ತು.
ತಲುಪ್ತು.
ದಿನಕರ್ ಸರ್ ಹಾಡು ಚೂಸ್ ಮಾಡೋದ್ರಲ್ಲಿ ತುಂಬಾ ಸ್ಪೀಡ್ ಅವರು. ಫಸ್ಟ್ ಲೈನ್ ಹಾಕಿದ್ದೆ ಇದು ಚೆನ್ನಾಗಿದೆ ಅನ್ಬಿಡ್ತಾರೆ, ಅಷ್ಟಕ್ಕೆ ಮುಗೀತು ಕಂಪೋಸಿಷನ್. ಮಿಕ್ಕಿದೆಲ್ಲ ನಾವು ಮಾಡ್ಕೋಬೇಕು. ಸೊ ಅಷ್ಟು ಸ್ಪೀಡಾಗಿ ಮಾಡಿದ್ದಕ್ಕೆ, ಅಷ್ಟು ಫ್ರೀಡಮ್ ಕೊಟ್ಟಿದ್ದಕ್ಕೆ ನನಗೆ ಒಂದು ಒಳ್ಳೆ ಆಲ್ಬಮ್ ಇಂದ ಬರೋ ತರ ಸಾಧ್ಯ ಆಯ್ತು. ತುಂಬಾ ಚೆನ್ನಾಗಿ ಹಾಡಿದ್ರಿ ಇಬ್ರು.